ಈ ಗೋಹತ್ಯೆ ನಿಷೇಧ ಕಾಯ್ದೆ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಕೇವಲ ಮುಸಲ್ಮಾನರು ಮಾತ್ರ ಪೊಲೀಸರಿಗೆ ಸಿಗ್ತಾ ಇದ್ದಾರಾ? ಯಾಕೆ ಮಸೀದಿಗಳಲ್ಲಿ ಹೋಗಿ ಮಾಹಿತಿ ಕೊಡಬೇಕು? ಮಸೀದಿಗಳೇನು ಜಾನುವಾರು ವ್ಯಾಪಾರ ಕೇಂದ್ರಗಳಾಗಿ ಪರಿವರ್ತನೆ ಆಗಿದೆ ಅಂತ ನಿಮ್ಗೆ ಏನಾದರೂ ಮಾಹಿತಿ ಬಂದಿದೆಯಾ? ಮಸೀದಿಗೆ ಬಂದು ಭಯವನ್ನು ಉಂಟು ಮಾಡೋದು, ಒಂದು ಸಮುದಾಯವನ್ನು ಕ್ರಿಮಿನಲ್ಗಳ ಹಾಗೆ ಚಿತ್ರೀಕರಿಸುವಂಥದ್ದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಯಾವ ಮಸೀದಿಗಳಿಗಾದರೂ ಪೊಲೀಸರು ಬಂದು ಅಕ್ರಮ ಪ್ರವೇಶ ಮಾಡಿ ಈ ರೀತಿಯ ಬೆದರಿಕೆಯನ್ನು ಉಂಟು ಮಾಡಿದರೆ ಅದನ್ನು ನಾವು ಸಹಿಸಿಕೊಳ್ಳುವುದಿಲ್ಲ ಎಂಬ ಮಾತುಗಳ, ಎಚ್ಚರಿಕೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವ ಸಬ್ ಇನ್ಸ್ಪೆಕ್ಟರ್ ಅಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡು ಅಮಾಯಕ ಮಹಿಳೆಯ ಮೇಲೆ ಆ ಮನೆಯನ್ನು ಜಪ್ತಿ ಮಾಡಿದಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ದಕ್ಷಿಣ Kannada ಜಿಲ್ಲೆಯ Congress ಇನ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ನಾವು ಕರೆದಿದ್ದೆವು. ಮುಖ್ಯವಾಗಿ ದಕ್ಷಿಣ Kannada ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಜಿಲ್ಲೆಯ ಮಸೀದಿಗಳಿಗೆ ಪೊಲೀಸರು ಅಕ್ರಮ ಪ್ರವೇಶಿಸಿ ಗೋಹತ್ಯೆ ನಿಷೇಧ ಕಾಯ್ದೆಯ ಬಗ್ಗೆ ಅರಿವು ನೀಡುತ್ತೇವೆ ಎಂಬ ಒಂದು ಭಯವನ್ನು ಉಂಟು ಮಾಡುವಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಒಂದು. ಎರಡನೇದಾಗಿ, ಬೆಳ್ತಂಗಡಿಯ ಕೊಕ್ಕಡದ ಪಟ್ರಮೆ ಎಂಬಲ್ಲಿ ದನ ಮಾರಾಟ ಮಾಡಿದರೆಂಬ ಕಾರಣಕ್ಕೆ ಜೊಹರಾ ಎಂಬ ಮಹಿಳೆಯ ಮನೆಯನ್ನು ಜಪ್ತಿ ಮಾಡಿ ಮನೆಯಲ್ಲಿರುವ ಮಕ್ಕಳನ್ನು ಮೂವರು ಮಕ್ಕಳನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ. ದನ ಮಾರಾಟ ಮಾಡಿದ ಕಾರಣಕ್ಕಾಗಿ ಒಂದು ಮನೆಯನ್ನೇ ಜಪ್ತಿ ಮಾಡುವಂಥ ಒಂದು ಕರಾಳ ಕಾನೂನನ್ನು ಪೊಲೀಸರು ಈಗ ದಕ್ಷಿಣ Kannada ಜಿಲ್ಲೆಯಲ್ಲಿ ಜಾರಿ ಮಾಡುತ್ತಿರುವುದು ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಅಂತ ಕಾಣ್ತಾ ಇದೆ. ಇದು ನಮ್ಮ ಸರ್ಕಾರಕ್ಕೆ ಬಹಳ ಕೆಟ್ಟ ಹೆಸರನ್ನು ತರ್ತಾ ಇದ್ದಾರೆ. ಪೊಲೀಸರ ಈ ನೀತಿಯಿಂದಾಗಿ ಜನ ಭಯಭೀತರಾಗಿದ್ದಾರೆ. ಹೈನುಗಾರಿಕೆ ಮಾಡಿಕೊಂಡು ಜೀವನ ಸಾಗಿಸುವಂಥ ಜನರು ದನಗಳನ್ನು ಮಾರಬಾರ್ದು, ಮಾರಾಟ ಮಾಡಬಾರ್ದು, ಕೊಂಡೋಗಬಾರ್ದು ಅಂತೇಳಿ ಒಂಥರ ಅಘೋಷಿತವಾದ ತುರ್ತು ಪರಿಸ್ಥಿತಿ ಒಂದು ಮಾಡಿದಾಗೆ ದಕ್ಷಿಣ Kannada ಜಿಲ್ಲೆಯಲ್ಲ ಪೊಲೀಸರು ಮಾಡ್ತಾ ಇದ್ದಾರೆ ಎಂಬ ಅನುಮಾನ ಬರ್ತಾ ಇದೆ. ಕೆಲವು ದಿನಗಳಿಂದ ಪುತ್ತೂರಿನಲ್ಲಿ ಒಂದು ಶೂಟೌಟ್ ಆಯಿತು. ಹಾಸನದಿಂದ ತಂದಂಥ ಜಾನುವಾರುಗಳನ್ನು ರಸ್ತೆ ಮಧ್ಯದಲ್ಲಿ ನಿಲ್ಲಿಸಿ ಒಬ್ಬ ಓಡಿ ಹೋಗಿದ್ದಾನೆ, ಇನ್ನೊಬ್ಬರಿಗೆ ಕಾಲಿಗೆ ಶೂಟ್ ಮಾಡ್ತಾರೆ. ಆ ಆರೋಪಿಯನ್ನು ಕೇಳಿದರೆ ಅವ ಓಡಿ ಹೋಗಲಿಲ್ಲ, ನನ್ನ ಹತ್ರ ಯಾವುದೇ ಮಾರಕಾಸ್ತ್ರಗಳಿರಲಿಲ್ಲ, ಆದರೆ ಪೊಲೀಸರೇ ಕೈಯಲ್ಲಿ ಹಿಡ್ಕೊಂಡು ಬಂದು ಕಾಲಿಗೆ ಶೂಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆ ಕೊಡ್ತಾನೆ. ಇದರ ಬಗ್ಗೆ ತನಿಖೆ ಆಗಿಲ್ಲ. ಕೇವಲ ಸಬ್ ಇನ್ಸ್ಪೆಕ್ಟರ್ಗೆ ಒಂದು ಚಾರ್ಜ್ ಮೆಮೊಯನ್ನು ಕೊಟ್ಟು ಸುಮ್ಮನಿರ್ತಾರೆ. ಈ ಬಗ್ಗೆ ತನಿಖೆ ಆಗಿಲ್ಲ. ಇದು ಆಗಿ ಕೆಲವು ದಿನಗಳಲ್ಲಿ ಬೆಳ್ತಂಗಡಿಯ ಕೊಕ್ಕಡದಲ್ಲಿ ಈ ಘಟನೆ ನಡೆದಿದೆ. ತಕ್ಷಣ ಪುತ್ತೂರಿನ AC ಅವರು ಆದೇಶವನ್ನು ನೋಡಿ ಅದರ ಜಪ್ತಿಯನ್ನು ತೆರವು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇದರ ಹಿಂದೆ ಬಹಳ ವಿಶೇಷವಾಗಿ ಸುಳ್ಯ ಮತ್ತು ಬೆಳ್ತಂಗಡಿಯನ್ನೇ ಕೇಂದ್ರೀಕರಿಸಿಕೊಂಡು ಮಸೀದಿಗಳಿಗೆ ಹೋಗುವಂಥದ್ದು, ಅಕ್ರಮ ಪ್ರವೇಶ ಮಾಡುವಂಥದ್ದು, ಈ ಗೋಹತ್ಯೆ ನಿಷೇಧ ಕಾಯ್ದೆ ಮತ್ತು ಜಾನುವಾರು ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಕೇವಲ ಮುಸಲ್ಮಾನರು ಮಾತ್ರ ಪೊಲೀಸರಿಗೆ ಸಿಗ್ತಾ ಇದ್ದಾರಾ? ದಕ್ಷಿಣ Kannada ಜಿಲ್ಲೆ ಇತಿಹಾಸದಲ್ಲಿ ಕಳೆದ ಕೆಲವು ವರ್ಷಗಳಿಂದ ಅದು ಎಷ್ಟು FIR ಆಗಲಿದೆ, ಎಷ್ಟು ಸಂಘ ಪರಿವಾರದ ಕಾರ್ಯಕರ್ತರು ಇದರಲ್ಲಿ ಶಾಮೀಲಾಗಿದ್ದಾರೆ, ಎಷ್ಟು ಸಂಘ ಪರಿವಾರದ ಕಾರ್ಯಕರ್ತರ ಮನೆ ಮೇಲೆ ದಾಳಿಯಾಗಿದೆ, ಜಪ್ತಿ ಮಾಡಿದ್ದಾರೆ, ನಮಗೆ ಇದರ ವಿವರ ಬೇಕು. ಈಗ ಕೊಕ್ಕಡದ ಮಹಿಳೆಯ ಮನೆಯನ್ನು ಜಪ್ತಿ ಮಾಡಿದಾಗ ಜಪ್ತಿ ಮಾಡಲಿಕ್ಕೆ ಏನು ಕಾರಣ ಹೇಳಿದರು? ಮಾರಾಟ ಮಾಡಿದ್ದಾರೆ. ಜೊಹರ ಎಂಬ ವಾಹನದಲ್ಲಿ ಪತ್ತೆಯಾಗಿದ್ದ ಜಾನುವಾರುಗಳನ್ನು ಎಲ್ಲಿಂದ ತಂದು ಅಂತ ಕೇಳಿದಾಗ ಜೊಹರ ಎಂಬ ಮಹಿಳೆ ಕೊಟ್ಟದ್ದು ಅಂತ ಹೇಳಿದಾಗ ಜೊಹರ್ ಅವರ ಹೆಸರು FIR ಅಲ್ಲಿ ದಾಖಲಾಗಿದೆ. ಈ ಜೊಹರರವರಿಗೆ ಯಾರು ದನ ಕೊಟ್ಟಿದ್ದಾರಾ? ನವೀನ ಎಂಬ ಆತ ದನ ಕೊಟ್ಟಿದ್ದಾನೆ. ಆತನ ಮನೆಯನ್ನು ಯಾಕೆ ಪೊಲೀಸರು ಜಪ್ತಿ ಮಾಡಿಲ್ಲ? ಆ ನವೀನನಿಗೆ ಯಾರು ಕೊಟ್ಟಿದ್ದಾರೆ? ಈ ಉದ್ಯಮ ಜಿಲ್ಲೆಯಲ್ಲಿ ಸೊಸೈಟಿಗೆ ಹಾಲು ಹಾಕುವಂಥ ಎಲ್ಲ ರೈತರು ಸಹ ರೈತರು ದನ ಸಾಕೊಂಡಿದ್ದಾರೆ. ಅವರ ದನ ಅದು ಹಾಲು ಕೊಡೋದು ಕಡಿಮೆ ಆದ ಮೇಲೆ ಅಥವಾ ಬತ್ತಿದ ದನವನ್ನು ಮಾರ್ತಾ ಇದೆ. ಇದು ಅನೂಚಾನವಾಗಿ ನಡ್ಕೊಂಡು ಬರ್ತಾ ಇದೆ. ಆದರೆ ಈ ಮಧ್ಯೆ ದನ ಮಾರಾಟ ಮಾಡಿದವರ ಮೇಲೆ, ಅದು ದನ ಸಾಗಾಟ ಮಾಡಿದ ಕ್ರಿಮಿನಲ್ನಾಗಿ ಬಿಂಬಿಸಿ ಅವರ ಮನೆಯನ್ನು ಜಪ್ತಿ ಮಾಡುವಂಥ ಒಂದು ಘೋರ ಕಾನೂನು ಮತ್ತು ಒಂದು ಕಾನೂನಿನ ಅತಿರೇಕದ ವರ್ತನೆ ದಕ್ಷಿಣ Kannada ಜಿಲ್ಲೆಯನ್ನು ಆಗಿದ್ದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ ಎಂಬ ಮಾತುಗಳ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು IGP ಅವರಿಗೆ ನಾವು ಈಗಾಗಲೇ ನಾವು ದೂರನ್ನು ಕೊಡ್ತಾ ಇದ್ದೇವೆ. ಯಾವ ಸಬ್ ಇನ್ಸ್ಪೆಕ್ಟರಲ್ಲಿ ಕಾನೂನನ್ನು ಕೈಗೆತ್ತಿಕೊಂಡು ಅಮಾಯಕ ಮಹಿಳೆಯ ಮೇಲೆ ಆ ಮನೆಯನ್ನು ಜಪ್ತಿ ಮಾಡಿದಾರ ಅವರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಒಂದು. ಎರಡನೇದಾಗಿ, ಮಸೀದಿಗಳಿಗೆ ಹೋಗಿ ಜಾನುವಾರು ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಕೇವಲ ಈ ಜಾನುವಾರುಗಳು ಸಾಕಣೆ, ಮಾರಾಟ, ಈ ಗೋಹತ್ಯೆ ಇದು ಕೇವಲ ಮುಸಲ್ಮಾನರ ಸಮಸ್ಯೆ ಅಲ್ಲ. ಇದು ಈ ಜಿಲ್ಲೆಯ ಎಲ್ಲ ಜನರು, ಬಹುತೇಕ ಜನರು ಇದರಲ್ಲಿ ಒಂದಾಗಿದ್ದಾರೆ. ಎಲ್ಲರೂ ಸೇರಿ ದನವನ್ನು ಸಾಕ್ತಾರೆ, ಅದು ಮಧ್ಯದ ಮೇಲೆ ಮಾರಾಟ ಮಾಡ್ತಾರೆ. ಇದು ಅನೂಚಾನವಾಗಿ ನಡ್ಕೊಂಡು ಬಂದಿದೆ. ಅದೆಷ್ಟೋ ತಲಾಂತರಗಳಿಂದ ವ್ಯಾಪಾರ ಮಾಡಿಕೊಂಡಿರುವಂಥ ಜನರಿದ್ದಾರೆ, ಇಲ್ಲಿ ವ್ಯಾಪಾರಿಗಳಿದ್ದಾರೆ. ಇವರೆಲ್ಲ ಕಳ್ಳರ, ಇವರನ್ನೆಲ್ಲ ಕ್ರಿಮಿನಲ್ಗಳ ಪಟ್ಟಿಗೆ ಸೇರಿಸ್ತೀರಾ? ಯಾಕೆ ಮಸೀದಿಗಳಲ್ಲಿ ಹೋಗಿ ಮಾಹಿತಿ ಕೊಡಬೇಕು? ಮಸೀದಿಗಳೇನು ಜಾನುವಾರು ವ್ಯಾಪಾರ ಕೇಂದ್ರಗಳಾಗಿ ಪರಿವರ್ತನೆ ಆಗಿದೆ ಅಂತ ನಿಮಗೇನಾದರೂ ಮಾಹಿತಿ ಬಂದಿದೆಯಾ? ಕೆಲವು ಸಮಯದ ಹಿಂದೆ ಒಬ್ಬ ಇಲ್ಲಿಯ BJP ಶಾಸಕರೊಬ್ಬ ಹೇಳ್ತಾನೆ, ಮಸೀದಿಗಳಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಇದೆ, ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅಂತೇಳಿ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಟ್ಟ ಮೇರೆಗೆ ನೀವು ಈ ರೀತಿ ಈಗ ಮಸೀದಿಗಳಿಗೆ ಹೋಗಿ ಮಾಹಿತಿ ಕೊಡ್ತಾ ಇದ್ದೀರಾ. ಮಸೀದಿಯ ಶುಕ್ರವಾರ ಮಸೀದಿಗೆ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಸೇರಿರುವ ಹಿರಿಯರು 80-90 ವರ್ಷಗಳ ಹಿರಿಯರನ್ನು ಒಬ್ಬ PC ಅವರ PC ಎದುರು ಕೈಗಟ್ಟಿಕೊಂಡು ನಿಂತುಕೊಂಡು ಈ ಭೀಕರ ಕಾಯ್ದೆಯ ಬಗ್ಗೆ ಮಾಹಿತಿ ಕೊಟ್ಟು ಭಯವನ್ನು ಉಂಟು ಮಾಡ್ತೇನೆ ಅಂತ ಹೇಳಿದರೆ ಇದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ನಾವು ಸರ್ಕಾರವನ್ನು ಒತ್ತಾಯಪಡಿಸ್ತಾ ಇದ್ದೇವೆ. ನಮ್ಮದೇ ಸರ್ಕಾರ ಇದೆ, ಸಿದ್ದರಾಮಯ್ಯನವರ ಸರ್ಕಾರ 2023ರಲ್ಲಿ ಅವರ ನಮ್ಮ ಚುನಾವಣಾ ಪ್ರಣಾಳಿಕೆ ಕೊಟ್ಟ ಆಶ್ವಾಸನೆ ಇದೆ. ಯಾವ ರೈತ ವಿರೋಧಿ, ಯಾರ ಜನ ವಿರೋಧಿ ಕಾನೂನುಗಳನ್ನು BJP ಸರ್ಕಾರ ತಂದಿತ ಆ ಎಲ್ಲ ಕಾನೂನುಗಳನ್ನು ವಾಪಸ್ ಪಡಿತೇವೆ ಮತ್ತು ಜನ ವಿರೋಧಿ, ರೈತ ವಿರೋಧಿ ಕಾನೂನುಗಳನ್ನು ನಾವು ಅದನ್ನು ರದ್ದು ಮಾಡ್ತೇವೆ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಆಶ್ವಾಸನೆಯನ್ನು ಮತ್ತೆ ಜಾರಿ ಮಾಡಬೇಕಾದ ಮತ್ತು ಅದನ್ನು ಜಾರಿ ಮಾಡಬೇಕಾದ ಅಗತ್ಯ ಈಗ ಹಿಂದಿನಕ್ಕೂ ಹೆಚ್ಚಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ನಾವು ನಮ್ಮ ಜಿಲ್ಲಾ Congress ನ ಮುಖಂಡರ ಮುಖಾಂತರವಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರನ್ನು ಭೇಟಿಯಾಗುವವರಿದ್ದೇವೆ ಮತ್ತು ಈ ಕರಾಳ ಕಾನೂನು ಮತ್ತು ಈ ಪೊಲೀಸರ ಅತಿರೇಕದ ವರ್ತನೆ, ಮಸೀದಿಗಳಿಗೆ ಹೋಗಿ ಇಂಥ ಜಾಗೃತಿ ಕಾರ್ಯಕ್ರಮದ ವಿರುದ್ಧವಾಗಿ ನಾವು ಅವರಿಗೆ ದೂರನ್ನು ಕೊಡಲಿಕ್ಕಿದ್ದೇವೆ. ಬಹಳ ಮುಖ್ಯವಾಗಿ ಈ ಕಾನೂನಿನ ಬಗ್ಗೆ ಮಾಹಿತಿ ಕೊಡೋದಾದರೆ ಸರ್ಕಾರ ಯಾವುದಾದ್ರೂ ಒಂದು ಕಾನೂನು ತಂದಲ್ಲಿ ಅದಕ್ಕೆ ಜಾರಿ ಮಾಡಲಿಕ್ಕೆ, ಮಾಹಿತಿ ಕೊಡಲಿಕ್ಕೆ ಅನೇಕ ದಾರಿಗಳಿವೆ.
ಒಂದು ಯಾವ ಅವರು ಪೊಲೀಸ್ ಸ್ಟೇಷನ್ಗೆ ಕರೆದು ಮಾಹಿತಿ ಕೊಡಲಿ. ಶಾಂತಿ ಸಭೆ ಪೊಲೀಸ್ ಸ್ಟೇಷನಲ್ಲಿ ಮಾಡ್ತಾರೆ, ಎಲ್ಲ ಸಮುದಾಯವರನ್ನು ಕರೀತಾರೆ. ಇದು ಇಂಥ ವ್ಯಾಪಾರಗಳನ್ನು ನೀವು ಮಾಡಿಕೊಡ್ದು, ಇದಕ್ಕೆಲ್ಲ ನಿಷೇಧ ಇದೆ, ಇದನ್ನೆಲ್ಲ ಆಗುವುದಿಲ್ಲ ಅಂತೇಳಿ ಮಾಹಿತಿ ಕೊಟ್ಟರೆ ಅದು ಸಾಕಾಗ್ತದೆ. ಮಸೀದಿಗೆ ಬಂದು ಭಯವನ್ನು ಉಂಟು ಮಾಡೋದು, ಒಂದು ಸಮುದಾಯವನ್ನು ಕ್ರಿಮಿನಲ್ಗಳ ಹಾಗೆ ಚಿತ್ರೀಕರಿಸುವಂಥದ್ದನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಯಾವ ಮಸೀದಿಗಳಿಗಾದರೂ ಪೊಲೀಸರು ಬಂದು ಅಕ್ರಮ ಪ್ರವೇಶ ಮಾಡಿ ಈ ರೀತಿಯ ಬೆದರಿಕೆಯನ್ನು ಉಂಟು ಮಾಡಿದರೆ ಅದನ್ನು ನಾವು ಸಹಿಸಿಕೊಳ್ಳುವುದಿಲ್ಲ ಎಂಬ ಮಾತುಗಳ, ಎಚ್ಚರಿಕೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಸಂರಕ್ಷಣಾ ಕಾಯ್ದೆ 2021ರ ವಿಚಾರದಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೆಸಿದ ಜಿಲ್ಲೆಯ ಪೊಲೀಸರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಮಾನ್ಯ ಈ ನಮ್ಮ ಪಶ್ಚಿಮ ವಲಯ IGP ಅವರಿಗೆ ಮತ್ತು ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗೆ ನಮ್ಮ ಸಮಿತಿಯ ಅಧ್ಯಕ್ಷರಾದ ಸಾಹುಲ್ ಹಮೀದ್ KK ರವರ ಅಧ್ಯಕ್ಷತೆಯಲ್ಲಿ ನಾವು ನಿಯೋಗವನ್ನು ತೆರಳಿ ನಾವು ಮನವಿಯನ್ನು ಸಲ್ಲಿಸಲಿದ್ದೇವೆ. Congress ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ರೈತ ವಿರೋಧಿ ಕಾನೂನುಗಳು, ಕಾನೂನು ಮತ್ತು ಏನು ಅಂತೇಳಿ ಜನ ವಿರೋಧಿ ಕಾನೂನುಗಳನ್ನು BJP ಏನು ಅನುಷ್ಠಾನಗೊಳಿಸಿತ್ತ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಅದನ್ನು ವಾಪಸ್ ತೆಗಿತದೆ, ಒಂದು ವರ್ಷದ ಒಳಗೆ ತೆಗಿತದೆ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದೆ. ಈಗ 2.5 ವರ್ಷ ಕಳೀತು, ಇಷ್ಟರವರೆಗೆ ಅದನ್ನು ತೆಗೆಯುವಂಥ ಕೆಲಸ ಆಗಲಿಲ್ಲ. ಆದ್ದರಿಂದ ನಾವೇನು ಮಾಡ್ತಾ ಇದ್ದೇವೆ ಅಂದರೆ ಜಿಲ್ಲೆಯ ಎಲ್ಲ ನಮ್ಮ ನಾಯಕರ ನೇತೃತ್ವದಲ್ಲಿ, ನಮ್ಮ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿಕೊಂಡು ರಾಜ್ಯದ ಮುಖ್ಯಮಂತ್ರಿಗಳ ಬಳಿಗೆ ಒಂದು ನಿಯೋಗವನ್ನು ಸದ್ಯದಲ್ಲಿ ನಾವು ತೆಗೆದುಕೊಂಡು ಹೋಗ್ತೇವೆ. ಅಲ್ಲಿ ಪ್ರಣಾಳಿಕೆಯ ಅನುಷ್ಠಾನಕ್ಕೆ ನಾವು ಒತ್ತಾಯವನ್ನು ಕೂಡ ನಾವು ಮಾಡ್ತೇವೆ.